ಬಂಡಪಲ್ಲಿ ಗ್ರಾಮದಲ್ಲಿ ಅಭಿವೃದ್ಧಿಯ ಜನಸಾಮಾನ್ಯರ ಸಭೆ, ಕಾಂಪೌಂಡ್ ಉದ್ಘಾಟನೆ ಸಮಾರಂಭ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ವಾರ್ಷಿಕ ಮಹಾಸಭೆ. ಗೌರವಾನ್ವಿತರು ಕೆಕೆ ಮಂಜುನಾಥ್ ನೂತನ ನಿರ್ದೇಶಕರ ಅಧ್ಯಕ್ಷತೆ, ಮುನಿರೆಡ್ಡಿ ಬಿಇ ಮುಖ್ಯ ಅತಿಥಿಗಳು, ಉಪ ವ್ಯವಸ್ಥಾಪಕರು ಕೆ ಮುನಿರಾಜು, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್ ಹಾಗೂ ಗೋಪಾಲಕೃಷ್ಣ ರೆಡ್ಡಿ, ಮುಖ್ಯ ಕಾರ್ಯನಿರ್ವಾಹಕರು ಬಿಎಂ ಶ್ರೀನಿವಾಸ್ ರೆಡ್ಡಿ ಹಾಗೂ ಗೌರವಾನ್ವಿತ ಬಂಡಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು ಬಿಇ ಮುನಿರೆಡ್ಡಿ, ಉಪಾಧ್ಯಕ್ಷರು ಬಿಎಂ ಕರಿಯಪ್ಪ ರೆಡ್ಡಿ, ನಿರ್ದೇಶಕರು ಬಿ ವೆಂಕಟರೆಡ್ಡಿ ಹಾಗೂ ಮಾಜಿ ಅಧ್ಯಕ್ಷರು, ವಕೀಲರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು BV Shivareddy, BN Shivareddy, BK Nagaraj Reddy, BK Chowdareddy, BN Chowdareddy, BS Narayanaswamy, Narayanaswamy, Kanthamma, Pramilamma, ಸಂಘದ ಸಿಬ್ಬಂದಿ ವರ್ಗ, ಕಾರ್ಯದರ್ಶಿ ಬಿಎಂ ಶ್ರೀನಿವಾಸ್ ರೆಡ್ಡಿ, ಹಾಲು ಪರೀಕ್ಷಕರು ಬಿಎಂ ವೆಂಕಟೇಶಪ್ಪ, ಸಹಾಯಕರು ಎನ್ ಆಂಜಪ್ಪ, ಬಿಎಸ್ ವೆಂಕಟಸ್ವಾಮಿ ರೆಡ್ಡಿ ಹಾಗೂ ಗೌರವಾನ್ವಿತ ಗಣ್ಯರು ಚಂದ್ರಾರೆಡ್ಡಿ, ಸುರೇಶ್ ರೆಡ್ಡಿ, ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಊರಿನ ಗಣ್ಯರು, ಜನಸಾಮಾನ್ಯರು, ಆಶಾ ಕಾರ್ಯಕರ್ತರು, ಯುವ ಮುಖಂಡರು, ಷೇರುದಾರರು ಎಲ್ಲರೂ ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ನೂತನ ನಿರ್ದೇಶಕರು, ಅಧಿಕಾರಿಗಳು, ವಿಸ್ತರಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳು ತಿಳಿಸಿದರು. ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
1510 ರೂಪಾಯಿ 40 ಪೈಸೆ, ಪ್ರಥಮ ಚಿಕಿತ್ಸೆ 81 ರೂಪಾಯಿ. ಇಷ್ಟು ಒಟ್ಟು ಖರ್ಚು 3,70,000, ಇಲ್ಲ, 5,44,536 ರೂಪಾಯಿ ಖರ್ಚಾಗಿರ್ತದೆ. ಈ ಒಂದು ಇದರಲ್ಲಿ ನಾನು ಈಗ ಓದಿದ್ಮೇಲೆ ಎಲ್ಲ ಖರ್ಚುಗಳನ್ನ ಕಳೆದ ಮೇಲೆ ನಿವ್ವಳ ಲಾಭ 4,54,957 ರೂಪಾಯಿ 64 ಪೈಸೆಯಷ್ಟು ಈ ವರ್ಷದಲ್ಲಿ, ನಾನು ಹೇಳಿದ ಈ ಒಂದು ವರ್ಷದಲ್ಲಿ ಈ ಸಂಘ ಲಾಭ ಮಾಡಿದೆ. ಈ ಲಾಭ ಹೀಗೆ ಇರೋದಿಲ್ಲ. ಈ ಒಂದು ಲಾಭವನ್ನ ಸರ್ಕಾರದ ಸಹಕಾರ ಸಂಘಗಳ ಕಾಯ್ದೆ ರೀತಿಯ ನಾವೇನ್ ಮಾಡ್ತೀವಿ, ಆಪತ್ತನ ನಿಧಿ ಅಂತ ಹೇಳ್ಬಿಟ್ಟು 25% ತೆಗಿತೀವಿ. ಈ 25% ಕೂಡ ನಿಮ್ಮ ಸಂಘದಲ್ಲೇ ಇರ್ತದೆ. ಅದು 1,13,739 ರೂಪಾಯಿ 41 ಪೈಸೆ. ಸರ್ಕಾರಕ್ಕೆ ಶಿಕ್ಷಣ ನಿಧಿ ಅಂತಿದೆ. ಇದು ವರ್ಷಕ್ಕೊಮ್ಮೆ ಮಹಾಮಂಡಲಕ್ಕೆ ಕೊಡಬೇಕಾಗ್ತದೆ, 6,824 ರೂಪಾಯಿ 36 ಪೈಸೆ. ಕಟ್ಟಡ ನಿಧಿ ಅಂತ ಹೇಳ್ಬಿಟ್ಟು ಕಟ್ಟಡ ಹಾಕಿದ್ರು ಕೂಡ ಕಾಂಪೌಂಡ್ ಬಳಸಿದ್ವಿ. ಆ ರೀತಿ ಕಟ್ಟಡ ನಿಧಿ ಅಂತ ಹೇಳಿ 10%, 33,439 ರೂಪಾಯಿ 35 ಪೈಸೆ. ಶೇರ್ ಡಿವಿಡೆಂಡ್ ಅಂತ 12% ಇದೆ, 3,642 ರೂಪಾಯಿ. ಇವು ಕೂಡ ನಿಮ್ಮ ರೂಪಾಯಿ. ಸ್ಕೇಲ್ ಮತ್ತು ಸ್ಕೇಲ್ಗೆ ತೂಕಕ್ಕೆ ಅದು ವರ್ಷಕ್ಕೊಂದ್ಸಲಿ ಸೀಲ್ ಮಾಡಬೇಕಾಗುತ್ತೆ ತೂಕದವರು, ಅದಕ್ಕೆ ನಾವು 2,000 ರೂಪಾಯಿ. AMC computer ಇರ್ತಕ್ಕಂಥ ಸರ್ವಿಸ್ ಚಾರ್ಜ್ 3,000 ರೂಪಾಯಿ ಖರ್ಚಾಗ್ಬೋದು. ಪ್ರಯಾಣ ಭತ್ಯೆ 9,000 ರೂಪಾಯಿ. ಸರ್ಕಾರ ಪ್ರೋತ್ಸಾಹಧನ 5 ರು ಬಿಲ್ಲು ಏನು ನಾವು 5 ರೂಪಾಯಿ ಬಿಲ್ಲು ನಿಮ್ಗೆ ಕೊಡಬೇಕಾದ್ರೆ ಅಲ್ಲಿ ಸೈಬರ್ ಅಲ್ಲಿ ಖರ್ಚಾಗ್ತದೆ, ಅದೊಂದು 6,000 ರೂಪಾಯಿ ಖರ್ಚಾಗ್ಬೋದು. ಬ್ಯಾಂಕ್ ವೆಚ್ಚ 1,000 ರೂಪಾಯಿ, ಆಡಿಟ್ ಟೈಪಿಂಗು 12,000 ರೂಪಾಯಿ, ಇತರೆ ವೆಚ್ಚ ನೀರು ಇಂಥವೆಲ್ಲ ಸೇರಿ ಒಂದು 20,000 ರೂಪಾಯಿ, ಪಶು ಆಹಾರ ಕೂಲಿ 4,000 ರೂಪಾಯಿ. ಸರ್ವಸಾಧಾರಣ ಸಾಮಾನ್ಯ ಸಭೆ ಈ ವರ್ಷದಲ್ಲಿ ಇಷ್ಟು ಆಗ್ಬೋದು ಅಂತ, ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಮುಂದಿನ ಲೆಕ್ಕಗಳಲ್ಲಿ ಇಲ್ಲಿ ಕಮಿಟಿ ವಾಚ್ ಮಾಡ್ತದೆ. 40,000 ರೂಪಾಯಿ ಈ ಖರ್ಚು ಆಗ್ಬೋದು ಅಂತ. ಆಮೇಲೆ ಎಐ ಬಾಬ್ತು ಇದು ಕೊಡಲೇಬೇಕಾದ್ರೆ ಇನ್ಸುಲೇಷನ್ ಮಾಡೋರಿಗೆ, ಸೆಮೆನ್ ಕೊಡುವಂತವ್ರಿಗೆ 3,600 ರೂಪಾಯಿ ಖರ್ಚು. DCS ಪುಸ್ತಕಗಳು ಮತ್ತು ಉಪಕರಣಗಳು 10,000 ರೂಪಾಯಿ. ತರಬೇತಿ ಇಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ನಾವು ತರಬೇತಿ ಕಲಿಸ್ಬೇಕು 5,000 ರೂಪಾಯಿ. ಒಟ್ಟು 4 ಲಕ್ಷ ಚಿಲ್ಲರೆ ನಾವು ಅಂದಾಜು ಬಜೆಟ್ ಅನ್ನ ನಿಮ್ಮ ಸರ್ವಸಾಧಾರಣ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಗೆ ನಿಮ್ಮ ಒಂದು ಒಪ್ಪಿಗೆಗೆ ಇಡ್ತಾ ಇದ್ದೀವಿ. 1,560 ರೂಪಾಯಿ ಪ್ರಯಾಣ ಭತ್ಯೆ ಕೊಟ್ಟಿರ್ತಾರೆ. ಪ್ರಿಂಟಿಂಗ್ ಮತ್ತು ಸ್ಟೇಷನರಿ ಅಂತ ಹೇಳ್ಬಿಟ್ಟು ಬುಕ್ಕು, ಪೆನ್ನು ಇಂಥವುಗಳಿಗೆ 20,660 ರೂಪಾಯಿ ಖರ್ಚಾಗಿರ್ತದೆ. ಸಭೆ ಮತ್ತು ಮಹಾಸಭೆ ಪ್ರತಿ ತಿಂಗಳು ಸಭೆ ಮಾಡಿದ ಕಾರ್ಯಕಾರಿಣಿ ಕಾಫಿ, ಟೀ ಮತ್ತು ಈ ತರದ ಹಿಂದಿನ ವರ್ಷ ಮಾಡಿರ್ತಕ್ಕಂಥ ಇದು 42,500 ರೂಪಾಯಿ ಖರ್ಚಾಗಿರುತ್ತೆ. ನೀರಿನ ವೆಚ್ಚ ಇದು ಸ್ವಲ್ಪ ನೀರಿನ ಅಭಾವ ಇತ್ತು ಹೋದ ವರ್ಷ. ನೀರಿನ ವೆಚ್ಚ ಅಂತ 14,600 ರೂಪಾಯಿ BMC ನಿರ್ವಹಣೆಗೆ ಖರ್ಚು ಮಾಡಿರ್ತಾರೆ. ಬ್ಯಾಂಕ್ ವೆಚ್ಚ 117 ರೂಪಾಯಿ, ಕಂದಾಯ 2,800 ರೂಪಾಯಿ, ಕ್ಲೀನಿಂಗ್ ವೆಚ್ಚ 7,902 ರೂಪಾಯಿ 60 ಪೈಸೆ, ತರಬೇತಿ 1,000 ರೂಪಾಯಿ, ಅಜೋಲಾ ತೊಟ್ಟಿ 15,000 ರೂಪಾಯಿ ಬಂದಿರ್ತದೆ. ಮತ್ತು ಜನಗಳಿಗೆ ಬೆರಳಚ್ಚು ಅಂತ ಈ ಒಂದು ಕಾಪಿಗಳು ಬೆರಳಚ್ಚು ಮಾಡಿಸೋದಕ್ಕೆ 10,000 ರೂಪಾಯಿ ಖರ್ಚಾಗಿರುತ್ತೆ. ಪೂಜೆ ವೆಚ್ಚ 8,000 ರೂಪಾಯಿ. AI ಬಾಬತ್ತು ಇನ್ಸುಲೇಷನ್ ಏನು ನಿಮಗೆ ಇದು ಕೊಡ್ತಾರೆ ಹಸುಗಳು, ಅದಕ್ಕೆ 3,600 ರೂಪಾಯಿ AI ವೆಚ್ಚ ಆಗಿದೆ. AMC ಇರ್ತಕ್ಕಂಥ ಕಂಪ್ಯೂಟರ್ ಖರ್ಚು 1,032 ರೂಪಾಯಿ 50 ಪೈಸೆ. ಮಾನಿಟರ್ ಬೋರ್ಡ್ ಅಂತ ಕಂಪ್ಯೂಟರ್ 2,500 ರೂಪಾಯಿ. ಸಮವಸ್ತ್ರ 8,000 ರೂಪಾಯಿ.
50% ಕಡಿಮೆ ಮಾಡ್ಬೋದು. ಯಾಕಂದ್ರೆ ತಿಪ್ಪೆ ಗೊಬ್ಬರದಲ್ಲಿ ಅಷ್ಟು ಫಲವತ್ತಾದ ಇದು ಸಿಗುತ್ತೆ ಬೆಳೆಗೆ. ಅದರಿಂದ ನಾವು ಎಲ್ಲರೂ ಅದನ್ನು ಉಪಯೋಗಿಸ್ಕೋಬೇಕು. ನಾವು ಹಸುಗಳು ತರ್ತೀವಲ್ಲ, ಯಾರು ತಂದ್ರೂ 1,20,000, 30,000, 50,000 ಹಿಂಗೆ ತರ್ತೀವಿ. ಆದ್ರೆ ಅದಕ್ಕೆ ಇನ್ಸೂರೆನ್ಸ್ ಮಾಡಿಸೋದಿಲ್ಲ. ಹಸು ಏನಾದ್ರು ನಮ್ಮ ಟೈಮ್ ಚೆನ್ನಾಗಿಲ್ಲ ತೀರ್ಕೊಂಡ್ರೆ ಆ ರೈತ 1 ಲಕ್ಷ 2 ಲಕ್ಷವರೆಗೂ ಲಾಸ್ ಆಗ್ತಾರೆ. ಅದಕ್ಕೆ ನಾವು ವಿಮೆ ಮಾಡಿಸ್ಕೊಂಡ್ರೆ ನಿಮ್ ಕಡೆಯಿಂದ, ರೈತರ ಕಡೆಯಿಂದ 1,000 ರೂಪಾಯಿ, ನಮ್ಮ ಶಿಬಿರದಿಂದ ನಾವು 1,000 ರೂಪಾಯಿ ಕೊಡ್ತೀವಿ. ಅದಕ್ಕೆ 70,000 ರೂಪಾಯಿ ನಿಮ್ಗೆ ಹಸು ತೀರ್ಕೊಂಡ್ರೆ ಬರುತ್ತೆ. ಮುಂದಕ್ಕೆ 80,000 ಮಾಡ್ಬೇಕಂತಿದ್ವಿ, ಅದನ್ನು ಮಾಡ್ತೀವಿ. ಸಭೆಗಳಿಗೆ ಹೆಣ್ಮಕ್ಳು ಬಂದ್ರೆ ಅದೊಂದು ಸಂತೋಷ ಸುದ್ದಿ. ಯಾಕೆ ಇವತ್ತು ಹೆಣ್ಮಕ್ಳಿಗೆ ಇಷ್ಟು ಗೌರವ ಅಂದ್ರೆ, ಈಗ ನಮ್ಮ ಬಂಡಪಲ್ಲಿಯಲ್ಲಿ 98 ಲಕ್ಷ ಅಂದ್ರೆ 1 ಕೋಟಿಗೆ ಹೋಗಿದೆ ಏನು ಹಾಲು. 1 ಕೋಟಿ ಹಾಲು ಖರೀದಿ ಮಾಡ್ತೀವಿ ಅಂದ್ರೆ ನಿಮ್ಮ ಕಷ್ಟ ಇದರಲ್ಲಿ ಇರುತ್ತೆ. ಅದರಿಂದ ತುಂಬಾ ಗೌರವ. ಇವತ್ತು ನಾವು ಎಲ್ಲ ರೈತ ವರ್ಗದವ್ರು ಇದ್ದೀವಿ. ಯಾವುದೇ ನಾವು ಬೆಳೆ ಮಾಡಿದ್ರೆ ಟೊಮೊಟೊ ಆಗ್ಬೋದು, ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್
ಆಗಿರ್ತದೆ. ಖನಿಜ ಮಿಶ್ರಣ 1,02,440 ರೂಪಾಯಿ ಖನಿಜ ಮಿಶ್ರಣದಿಂದ ಜಮಾ ಬಂದಿರ್ತದೆ. ತುಪ್ಪ 12,000 ರೂಪಾಯಿ, ನ್ಯೂಟ್ರಿ ಸಾಕ್ ಅಂತ 2,800 ರೂಪಾಯಿ, ಜಂತು ಪುಡಿ 1,200 ರೂಪಾಯಿ, ಸಾಫ್ಟ್ ರೇಟ್ 300 ರೂಪಾಯಿ, ಕೂಪನ್ 19,000 ರೂಪಾಯಿ. ಆಮೇಲೆ ಈ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿ ಇಬ್ಬರು ಸೇರಿ ಸಂಘದ ಕೊಟಕ್ ಮಹೇಂದ್ರ ಬ್ಯಾಂಕ್ನಿಂದ 84,32,545 ರೂಪಾಯಿ ಡ್ರಾ ಮಾಡಿರ್ತದೆ. ಇದು ಈ ಸಂಘದಲ್ಲಿ ಈ ವರ್ಷ ಆಗಿರ್ತಕ್ಕಂಥ ಜಮಾ. ಇನ್ನ ಬಟವಾಡೆ 97,33,329 ರೂಪಾಯಿ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳು ಡ್ರಾ ಮಾಡಿ ಉತ್ಪಾದಕ ಬಟವಾಡೆ ಇರ್ತಾರೆ.
ಮಾಡ್ಕೊಳ್ಳಿ. ಏನೀಗ 3,000 ಲೀಟರ್ ಟ್ಯಾಂಕ್ ಇದೆ, ಇದನ್ನ ಮುಂದಿನ ದಿನಗಳಲ್ಲಿ 5,000 ಲೀಟರ್ ಕೂಡ ಮಾಡ್ಕೊಳ್ಳುವಂತ ಅವಕಾಶ ಇದೆ. ಯಾಕಂದ್ರೆ ಇಲ್ಲಿ ಅಷ್ಟೊಂದು ವಿಶಾಲವಾದ ಜಾಗ ಇದೆ, ಒಳ್ಳೆ ಸಿಬ್ಬಂದಿ ಇದ್ದಾರೆ, ಒಳ್ಳೆ ಸೆಕ್ರೆಟರಿ ಇದ್ದಾರೆ. ಕೆಲಸ ಮಾಡೋದ್ರಲ್ಲಿ ನಾವೇನ್ ಹೇಳಿದ್ರು ಕೂಡ ಕೆಲಸ ಕರೆಕ್ಟ್ ಆಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೊಂದೇನಂತಂದ್ರೆ, ನಿಮ್ ಸಂಘದಲ್ಲಿ ಟೆಸ್ಟ್ ಮೇಲೆ ರೇಟ್ ಮಾಡ್ಬೇಕಿದೆ. ಈಗ ಕರ್ನಾಟಕ ಸರ್ಕಾರ ಮತ್ತು NDDB ವತಿಯಿಂದ AMCS software ಅಂತ ಏನ್ ಬಂದಿದೆ, ಅದರ ಅಡಿಯಲ್ಲಿ ಪ್ರತಿ ಉತ್ಪಾದಕರು ಕೂಡ ಗುಣಮಟ್ಟದ ಆಧಾರದ ಮೇಲೆ ರೇಟ್ ಕೊಡ್ಬೇಕಾಗ್ತದೆ. ಅನಲೈಸರ್ ಕೊಟ್ಟಿದ್ದೀವಿ ನಿಮ್ ಸಂಘದಲ್ಲಿ, ಅನಲೈಸರ್ ಅಲ್ಲಿ ಟೆಸ್ಟ್ ಮಾಡ್ತಾ ಇದೀರಿ, ಬಟ್ ಅದ್ರ ಅನುಗುಣವಾಗಿ ರೇಟ್ ಕೊಡ್ತಾ ಇಲ್ಲ ರೈತರಿಗೆ. ಏನ್ ಬರುತ್ತೆ ಫ್ಯಾಟ್, ಆ ಫ್ಯಾಟ್ ಮೇಲೆ ರೇಟ್ ಕೊಡ್ಬೇಕು ಉತ್ಪಾದಕರಿಗೆ.
2024-25 ಈ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಾ ಇದೆ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಡ್ಲ ಕ್ಷೇತ್ರದ ನಿರ್ದೇಶಕರಾದಂಥ ಶ್ರೀ ಕೆ ಕೆ ಮಂಜಣ್ಣವರೇ, ಅಧ್ಯಕ್ಷರಾದಂಥ ಈ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಬಿ ಮುನ್ರೆಡ್ಡಿ ಅಣ್ಣವರೇ, ತಾಲೂಕಿನ ಉಪವ್ಯವಸ್ಥಾಪಕರಾದಂಥ ಶ್ರೀ ಕೆ ಮುನ್ರಾಜ್ ಸರ್ ಅವರೇ, ಸಹೋದ್ಯೋಗಿ ಮಿತ್ರರಾದಂಥ ಗೋಪಾಲಕೃಷ್ಣ ಅವರೇ, ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕ ಮಂಡಳಿ ಸದಸ್ಯರುಗಳೇ, ಸಂಘದ ಸಿಬ್ಬಂದಿ ಮಿತ್ರರೇ, ಎಲ್ಲ ಉತ್ಪಾದಕರೇ, ಏನ್ ನಾವು ಸರ್ಕಾರದ ಸಹಕಾರ ಸಂಘಗಳ ಕಾಯ್ದೆ ರೀತಿಯ ಪ್ರತಿ ವರ್ಷವೂ ಕೂಡ ಈ ತಿಂಗಳ 25ರ ಒಳಗಡೆ ಈ ಒಂದು ಕಾರ್ಯಕ್ರಮ ಮುಗಿಸಬೇಕು. ಕಾರ್ಯಕ್ರಮದ ನಿಮಗೆಲ್ಲ ಸಹಜವಾಗಿ ಗೊತ್ತಾಗಿರ್ತದೆ. ಒಂದು ವರ್ಷ ಅಂದ್ರೆ 2024 ಏಪ್ರಿಲ್ 1ನೇ ತಾರೀಕಿನಿಂದ 2025 ಮಾರ್ಚ್ 31ರ ತನಕ ಒಂದು ಸಹಕಾರಿ ವರ್ಷ ಅಂತೇಳಿ ಪರಿಗಣಿಸಿಕೊಳ್ಳುತ್ತದೆ.
ಹಾಲು ಉತ್ಪಾದನೆ ಮಾಡೋದ್ರಿಂದ ನಾವೆಲ್ಲ ಇಲ್ಲಿ ಸೇರಿದ್ವಿ. ಹಾಲು ಇಲ್ಲಿ ಬೆಳೀತಾ ಇರೋದ್ರಿಂದ ಬಂಡಪಲ್ಲಿ ಗ್ರಾಮ ಹಾಲು ಉತ್ಪಾದಕರ ಸಂಘ ಅಂತ ಎಲ್ಲರೂ ಹೇಳ್ತಾರೆ. ಇದನ್ನು ಇಷ್ಟು ಈಗ ತಾನೇ ಹೇಳಿದಂತ ನಮ್ಮ MD ಅವರು, ಯಾರು ಹಾಲು ಚೆನ್ನಾಗಿ ಉತ್ಪಾದನೆ ಮಾಡಿ ಉತ್ಕೃಷ್ಟವಾದ ಬೆಲೆಯನ್ನು ಅವರು ಕೊಡಬೇಕು, ಇದು ಖಂಡಿತ. ಯಾಕಂದ್ರೆ ಈಗ ನೀವು TTD ದೇವಸ್ಥಾನ ತಿಳ್ಕೊಳ್ಳಿ, ತಿರುಪತಿ ದೇವಸ್ಥಾನದಲ್ಲಿ ನಮ್ಮ ನಂದಿನಿ ಹಾಲಿನ ತುಪ್ಪವನ್ನು ಮಾತ್ರ ಕೋರಿದ್ರು. ಯಾಕೆ ಎಷ್ಟೋ ಇದರಿಂದ ಸಪ್ಲೈ ಮಾಡಿದ್ರು ಕೂಡ ಅವರು ಒಪ್ಕೊಳ್ತಾ ಇಲ್ಲ. TTDಯಿಂದ ನಮ್ಮ ನಂದಿನಿ ಹಾಲಿನ ತುಪ್ಪವನ್ನೇ ಉಪಯೋಗಿಸಿ.
ಬಂದಿರತಕ್ಕಂಥ ನಿವ್ವಳ ಲಾಭದಲ್ಲಿ 65% ಉತ್ಪಾದಕ ಸದಸ್ಯರಿಗೆ ಕೊಡಬೇಕಾಗ್ತದೆ. ಅದು 1,93,253 ರೂಪಾಯಿ 11 ಪೈಸೆ. ಒಂದು 100 ರೂಪಾಯಿಗೆ 1.96 ಪೈಸೆ ಎಷ್ಟು ಬೋನಸ್ ಬಂದಿದೆ. ಇಲ್ಲ ಉಳಿತಾಯ ಖಾತೆಯಲ್ಲಿ ಉಳ್ಕೊಳ್ಳುತ್ತೆ. ಇನ್ನು ರಾಸು ಅಭಿವೃದ್ಧಿ ನಿಧಿ ಅಂತ, ಹಸುಗಳು ಅಭಿವೃದ್ಧಿ ನಿಧಿ ಎಲ್ಲ ನಿಧಿಗಳು ಕೂಡ ಉಪಯೋಗಿಸ್ಕೊತಾರೆ. ಹಸುಗಳು ತೊಟ್ಟಿ ಕೊಡ್ತಕ್ಕಂಥದ್ದು ಅಥವಾ ಏನಾದರೂ ದಾನ ಖರ್ಚು ಮಾಡ್ತಕ್ಕಂಥದ್ದು, ಇದು 14,865 ರೂಪಾಯಿ 62 ಪೈಸೆ. ಇನ್ನು ಸಿಬ್ಬಂದಿ ವಿಮೆ ನಿಧಿ ಅಂತಿದೆ. ಸಿಬ್ಬಂದಿಗೆ ಏನಾದ್ರು ತೊಂದರೆ ಆದ್ರೆ, ಅಕಸ್ಮಾತ್ ಏನಾದ್ರು ಎಕ್ಸ್ಪೈರ್ ಆದ್ರೆ ಅವರಿಗೆ ವಿಮೆ ಮಾಡತಕ್ಕಂಥದ್ದು ಅಂತೇಳಿ 5% ಮೀಸಲಿಡಲಾಗಿದೆ. ಅದು 14,865 ರೂಪಾಯಿ 62 ಪೈಸೆ. ಸಹಕಾರ ಅಭಿವೃದ್ಧಿ ನಿಧಿ 5% ಇದೆ. ಸಹಕಾರ ಅಭಿವೃದ್ಧಿ ನಿಧಿ ಏನು ಅಂತಂದ್ರೆ, ನಾವು ಇಲ್ಲಿರ್ತಕ್ಕಂಥ ಉತ್ಪಾದಕ ಸದಸ್ಯರನ್ನ, ಕಮಿಟಿಯವ್ರನ್ನ ನಾವು ತರಬೇತಿ ಕಳಿಸ್ತಾ ಇರ್ತೀವಿ ಬೆಂಗಳೂರಿಗೆ, ಅದಕ್ಕೂ ಉಪಯೋಗಿಸ್ಕೋಬಹುದು. ಇದು ಕೂಡ 14,865 ರೂಪಾಯಿ 62 ಪೈಸೆ.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈರೇಳು ಲೋಕದ ಅಣು ಅಣುದಿನ ಇಹಪರದ ಸಾಧನಕ್ಕೆ ನೀನೆ ಕಾರಣ. ಈರೇಳು ಲೋಕದ ಅಣು ಅಣುದಿನ ಇಹಪರದ ಸಾಧನಕ್ಕೆ ನೀನೆ ಕಾರಣ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವ.